ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಡು ಸರ್ ಆಲ್ರೆಡಿ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಹೇಗ್ ಅನ್ಸು ಸರ್ಗೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಸೊ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸ್ತಾ ಇದೀವಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ, ನಿರ್ದೇಶಕರು, ನಿರ್ಮಾಪಕರು, the very very talented house ನಮ್ಮ Duniya Vijay ಸರ್ ಅವರನ್ನ. <laughs>
ಎಲ್ರಿಗೂ ನಮಸ್ಕಾರ. ಎಲ್ಲಿಂದ ಡೈರೆಕ್ಟ್ರಿಂದ ಶುರು ಮಾಡ್ಬೇಕು ನಾವು?
ಹ್ಞೂ ಸರ್, ಕರೆಕ್ಟ್.
ಯಾಕಂದ್ರೆ ನಾವು ಹೀರೋ ಆಗ್ಬೇಕಾದ್ರೆ ಅವ್ರನ್ನ ಅವ್ರು ಮಾಡ್ತಿದ್ದ ಸೀರಿಯಲಲ್ಲಿ ನಮಗೆಲ್ಲ ಒಂದು ಸಣ್ಣ ಸಣ್ಣ ಪಾತ್ರ ಕೊಟ್ಟು ನಮಗೆಲ್ಲ ಎನ್ಕರೇಜ್ ಮಾಡಿದಂಥ ಒಬ್ಬ ಒಳ್ಳೆ ಮನುಷ್ಯ.
ಹಾ, ಸೂಪರ್.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಯಾವಾಗಲೂ ಹೇಳ್ತಿರ್ತೀನಿ, ಇಂಡಸ್ಟ್ರಿಲಿ ವಿದ್ಯಾವಂತರು ಕಡಿಮೆ ಅಂತ. ಅದರಲ್ಲಿ ವಿದ್ಯಾವಂತದ ವರ್ಗಕ್ಕೆ ಸೇರುವಂಥ ಅದ್ಭುತವಾದ ನಿರ್ದೇಶಕರು.
ವಾ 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 ವಾ.
ಆಮೇಲೆ ಗ್ಯಾರಂಟಿ ಅವರು. ಅಂದರೆ ಯಾವುದೋ ಒಂದೆರಡು ಸಿನಿಮಾ ಏನೋ ತಮಾಷೆಗೇನೋ ಇದಾಗಿರ್ಬೋದು, ಬಟ್ ಅವ್ರ ಗ್ಯಾರಂಟಿ. ಅವತ್ತು ಆ ಕಾಲದಲ್ಲೇ ಇಡೀ ಮನೇನ, ಇಡೀ ಕರ್ನಾಟಕನ ಹೋಲ್ಡಲ್ಲಿ ಇಟ್ಕೊಂಡು ಆ ಸಿರಿಯಲ್ಲಿ ಕಾರ್ಯಕ್ರಮನ ಕಂಟಿನ್ಯೂಸ್ ಆಗಿ ನೋಡಂಗೆ ಮಾಡಿದಂಥ ಮೋಸ್ಟ್ ಟ್ಯಾಲೆಂಟೆಡು. ನಿಮ್ಮ ಸಿನಿಮಾ ಯಾವಾಗಿದ್ರು ಫ್ಯಾಮಿಲಿ ಕಂಪ್ಲೀಟಾಗಿ ಕೂತ್ಕೊಂಡು ನೋಡುವಂಥ ಎಲ್ಲ ಥರದ ಸೈನ್ಸ್ ಈ ಸಿನಿಮಾಲಿದೆ. ಸಿದ್ಲಿಂಗುಲಿತ್ತು, ಇದರಲ್ಲೂ ಇರುತ್ತೆ. ಸೊ ಹಂಗಾಗಿ ಸುಮಾರು ಈ ಒಡಿ ಬಡಿ ಈ ಗಲಾಟೆಗಳು ಸಿನಿಮಾಗಳು ನೋಡೋ ಮಧ್ಯೆ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಬರ್ತಾ ಇದೆ ಅಂತ ಒಂದು ಒಳ್ಳೆ ಸೂಚನೆ ಇಲ್ಲಿದೆ. ಸೊ ಹಂಗಾಗಿ ನಿಮಗೆ ಥ್ಯಾಂಕ್ಫುಲ್, ನಮ್ಮ ಯೋಗಿಗೆ ಮತ್ತೆ ನೀವು Sidlingu two ಮಾಡಿರೋದಕ್ಕೆ. ಇದನ್ನು ಕಂಟಿನ್ಯೂ ಆಗಲಿ, ಸಿದ್ಲಿಂಗು ಅನ್ನೋ ವರ್ಷನ್ನು ಮುಂದಕ್ಕೆ ಹೋಗ್ತಾ ಇರಲಿ ಸರ್. ಯಾಕಂದರೆ ನಮ್ಮಲ್ಲಿ ಸ್ಕ್ರಿಪ್ಟ್ಗಳು ಸಿಗೋದೇ ಕಷ್ಟ. ಇನ್ನೊಂದು ಸತಿ ಮಾಡಿದ್ರೆ ಸಿದ್ಲಿಂಗು ಪಾರ್ಟ್ ತ್ರೀ ಅನ್ನೋ ಒಂದು ಇದನ್ನು ಕಂಟಿನ್ಯೂ ಮಾಡಿ ಅದೊಂದು ಜಾನ್ರ ಹಂಗೆ ಇಟ್ಕೊಂಡು ಹೋಗಲಿ ಅನ್ನೋ ನನ್ನ ಆಸೆ. ಜೊತೆಯಲ್ಲಿ <laughs> ಇಲ್ಲ, ನಮ್ಮಲ್ಲಿ ಕೊರತೆ ಏನಾಗಿದೆ ಅಂದರೆ, ಕೊರತೆ ಬಹುಶಃ ಎಲ್ಲ ಎಲ್ಲರೂ ಲೈಕ್ ಯೋಗಿ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಇಲ್ಲಿರುವಂಥ ಎಲ್ಲ ಮೂರು ಪ್ರತಿಭೆಗಳಾಗ್ಬೋದು, ಎಲ್ಲರೂ ತುಂಬ ಒಳ್ಳೆ ನಟರು. ಅಂದರೆ ಎಲ್ಲರೂ ತುಂಬ ಮಾಗಿದ್ದೀವಿ, ಅಂದರೆ ತುಂಬ ನೊಂದು ಬೆಂದು ಮಾಗಿ ನಟನೆ ಅನ್ನೋದನ್ನು ತುಂಬ ಜೀವಿಸೋ ಶಕ್ತಿ ಇರುವಂಥ ಒಂದು ಟೈಮ್ ಈಗ ನಮಗೆ. ಎವ್ರಿಬಡಿ, ಯೋಗಿ, ಸೋನು ಆಗ್ಬೋದು, ನೀವಾಗ್ಬೋದು, ನೀವು ಎಲ್ಲರೂ ಈ ಟೈಮ್ನ ನಾವು ಖಂಡಿತವಾಗ್ಲೂ ಉಪಯೋಗಿಸ್ಕೋಬೇಕು, ತುಂಬ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಈಗ ನಾವು ಎದುರ್ಕೊಂಡು ಹಿಂದೋದ್ರೆ ಅಂತೂ ಖಂಡಿತವಾಗ್ಲೂ ಮರ್ತು ಬಿಡ್ತಾರೆ ಈಗ. ಸೊ ಹಂಗಾಗಿ ಈಗ ಒಂಚೂರು ಎಲ್ಲರೂ ಸೇರಿ ಸಾಥ್ ಕೊಟ್ಟು ನಾವು ಕನ್ನಡಿಗರು ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು. ನನಗೆ ಫಾರ್ ಎಕ್ಸಾಂಪಲ್ ಇದನ್ನು ನೋಡ್ತಾ ಈಗ ನಾವು ಸುಮಾರು ಬೇರೆ ಬೇರೆ ಭಾಷೆಗಳ ಸಿನಿಮಾನ ಓ ಟಿ ಟಿಲಿ ನೋಡ್ತಾ ಇದ್ದೀವಿ.
ಫಾರ್ ಎಕ್ಸಾಂಪಲ್ ಮಲಯಾಳಮಲ್ಲಿ ನೋಡ್ತೀವಿ. ನನಗೊಂದು ಆಸೆ, ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟಕ್ಕಾಗಲಿ. ಯಾಕಂದರೆ ನಾವು ನೋಡೋಂಥ ಎಲ್ಲ ಸಿನಿಮಾಗಳು ನಾನು ನಾನು ಓ ಟಿ ಟಿಲಿ ನೋಡ್ತೀನಿ ಖಂಡಿತವಾಗ್ಲೂ. ಒಳ್ಳೊಳ್ಳೆ ಸ್ಕ್ರಿಪ್ಟು ಮಲಯಾಳಂ ಸಿನಿಮಾಗಳು ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ತಮಿಳಲ್ಲಿ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನನಗೇನಂತ ಅರ್ಥ ಆಗ್ತಿಲ್ಲ, ಕನ್ನಡದಲ್ಲಿ ಅದ್ಭುತವಾದ ಪ್ರತಿಭೆಗಳಿದೆ, ಅದನ್ನು ಕರೆಕ್ಟಾಗಿ ತೊಗೊಂಡೋಗಿ ನಿಲ್ಲಿಸುವಂಥ ಸ್ಟೇಜ್ ಸಿಗ್ತಾ ಇಲ್ಲ. ಅದಕ್ಕೊಂದು ಸುಮಾರು ಕಾರಣ ಇದೆ. ನಾನು ಈಗ ನಮ್ಮ ಭಾವರ ಹತ್ರ ಮಾತಾಡ್ತಾ ಇದ್ದೆ, ಈಗ ಸೀರಿಯಸ್ ಆಗಿ ಮಾತಾಡಿದೆ. ಮೊನ್ನೆ ಯೋಗಿ ಬಂದಾಗಲೂ ಸೀರಿಯಸ್ ಆಗಿ ಮಾತಾಡಿದೆ ನಾನು. ಯೋಗಿ ಹಿಂಗಲ್ಲ ಯೋಗಿ, ಇದು ಹಿಂಗೆ ಮಾಡ್ಬೇಕಪ್ಪ ಅಂತೇಳಿ. ನಮಗೆ ಲಾಸ್ ಒಂದೇ ಸರ್, ಏನು ಅಂತ ಗೊತ್ತಿಲ್ಲ. ಅದೊಂದು ನಮ್ಮ ಇಡೀ ಚಿತ್ರರಂಗಕ್ಕೆ, ಅದೊಂದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಒಂದು ಶಾಪದ ಥರ ಕಾಣ್ತಾ ಇದೆ. ಅದನ್ನು ಒಂಚೂರು ನಾವೆಲ್ಲ ಎಲ್ಲ ಕೂತು ನಿಂತು ಮಾತಾಡಿ ಮುಂದುವರೆದ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕಾಗತ್ತೆ. Because ಎಲ್ಲರೂ ಹೈಲಿ ಟ್ಯಾಲೆಂಟೆಡ್ಸ್ ಇದ್ದೀವಿ. ತುಂಬ ಒಳ್ಳೆ ನನಗೆ ಯೋಗಿ, ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನು ನಾನೇ ಫ್ಯಾನ್ ಅವನಿಗೆ. ಒಂದು ಭಯ ಇಲ್ದಿರ ನಿಂತ್ಕೋತಾನೆ ಅವನು, ಭಯ ಇಲ್ದಿರ ನಿಲ್ತಾನೆ. ನನ್ನ ಆ ಭಯ ಇಲ್ದಿರ ನಿಲ್ಲದೆ ಅದು ತುಂಬ ದೊಡ್ಡ ಶಕ್ತಿ, ಅದು ತುಂಬ ಕಷ್ಟ, ಅದು ಎಲ್ರಿಗೂ ಬರಲ್ಲ. ಒಂದು ಸೆಕೆಂಡ್ ಫ್ರೇಮ್ ಇದೆಯಾ ಅಂತ ಈಗ ನೋಡ್ಬಿಡ್ತೀವಿ, ಇಲ್ಲ ಅದನ್ನ ಮೀರಿ ನಿಲ್ತಾನಲ್ಲ, ಅದೊಂದು ದೊಡ್ಡ ಕೆಪಾಸಿಟಿ ಅದು. ನನಗೆ ಅವ್ನು ನಾನು ಯಾವಾಗಲೂ ನೋಡಿದಾಗ ನನಗೆ ಅದೇ, ನನಗೆ ಒಂದು ಬೇಜಾರು ಅದೇನೆ. ಯಾಕಂದರೆ ಲೈಕ್ ನಾನು ಡೈರೆಕ್ಟರ್ ಆದ್ಮೇಲೆ ನನಗೆ ಇನ್ನೂ ಇನ್ನೂ ಅನಿಸಿದ್ದು, ಲೈಕ್ ಈಗ ಸರ್ಕೈಲ್ ಸಿಕ್ಕಿ ಅವ್ರು ಫುಲ್ ಮೋಲ್ಡ್ ಮಾಡ್ತಾರೆ, ಅವ್ರು ಬಿಡಲ್ಲ, ಅವರು ಕಂಪ್ಲೀಟ್ ರೆಡಿ ಮಾಡಿನೇ ಆಚೆ ಕಡೆ ಬಿಡೋದು. ಆ ವಿಷಯದಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ಡ್ ಯೋಗಿ. ಬಟ್ ನನಗೊಂದೇ ಆಸೆ, ಒಳ್ಳೆ ಒಳ್ಳೆ ಸ್ಕ್ರಿಪ್ಟು ಸಿಕ್ಕಿ ಯೋಗಿ ಕೆಪಾಸಿಟಿನೇ ಬೇರೆ ಇದೆ, ಬಹುಶಃ ಅದಕ್ಕೆ ಟೈಮ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಏನೂ ಬರ್ದರೆ ನಾನು ಇರ್ತೀನಿ ಜೊತೆಯಲ್ಲಿ, ನಾನು ನಿಂತ್ಕೋತೀನಿ, ಕೈ ಬಿಟ್ಕೊಡಲ್ಲ. ನಮ್ಮದು ಅಂತ ಯಾವಾಗಲೂ ನನ್ನ ಎದೆಲಿದೆ ಅದು. ಅಂಥ ಸಮಯ ಬಂದರೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಿಲ್ಲಿಸ್ತೀನಿ. ಈಗ ಆಲ್ರೆಡಿ ಚೆನ್ನಾಗಿದ್ದಾನೆ ಅವನು, ತುಂಬ ಚೆನ್ನಾಗಿದ್ದಾನೆ. ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನು ತುಂಬ ಇಷ್ಟಪಡ್ತೀನಿ ಅವನ್ನ. ಅವನ್ನ ಬೇರೆ ಅವನ್ನ ನನ್ನ ಕೈಯಲ್ಲಿ ಸಿಕ್ಕರೆ ಬೇರೆನೇ ಮಾಡ್ತೀನಿ, ಅಂದರೆ ಬೇರೆ ಇನ್ನೇನೋ ತೋರ್ಸೋಕೆ ಆಸೆ ಪಡ್ತೀನಿ. ಒಬ್ರೊಬ್ಬರು ನಿರ್ದೇಶಕರದ್ದು ನನ್ನ ಕನಸಿರುತ್ತೆ. ಹಂಗೆ ನನಗೊಂದು ಫೇವ್ರೇಟ್ ಏನು ಹೇಳ್ತಾರೆ, ನನಗೊಂದು ಮುದ್ದು ಮಗು ಥರ, ಚಿಕ್ಕ ಮಗುವಿಂದ ಎತ್ತಾಡಿಸಿ ಕಿವಿಯೆಲ್ಲ ಕಚ್ಚೋನು. ನಾವು ಒಂಥರ ಮುದ್ದಾಗಿದ್ವಿ. ನಿಮ್ಮ ಹೆಂಡತಿ ಇವಾಗಲೂ ಕಚ್ತಾ ಇದೆಯಾ? ಹಾಂ, ಹಂಗೆ ಹೇಳು ಮತ್ತೆ ನೋಡೋಕೆ ಇಬ್ಬರು ಮುಖ ಮುಖ ನೋಡ್ಕೋತಾವ್ರೆ. ಅವನಿಗೊಂದು ಆಸೆ, ಕಿವಿ ಕಚ್ಕೊಂಡಿರ್ತಾನೆ ಯಾವಾಗ್ಲೂ. ಎಲ್ಲಮ್ಮ ಕಿವಿ ಆರಾಮಾಗಿರ್ತಾನೆ. <laughs> ಸೊ ಮೇಡಮ್ ಇದ್ದಾರೆ, ಸೀತಾಕೋಟೆ ಅವರು ಇದ್ದಾರೆ, sir Ramesh sir, sir Manjunath sir ಇದ್ದಾರೆ. ನಾನು ನಾವು ನಾವು ಸೀರಿಯಲಲ್ಲಿ ಓಡಾಡಬೇಕಾದ್ರೆ ದೊಡ್ಡ ದೊಡ್ಡ ಕಲಾವಿದರು ಇವರೆಲ್ಲ, ಇವತ್ತು ಅತಿ ಅತಿ ದೊಡ್ಡ ಕಲಾವಿದರು, ಇವ್ರನ್ನೆಲ್ಲ ನೋಡ್ಕೊಂಡು ನಿಂತ್ಕೋತಿದ್ವಿ, ಏನು ಇವರೆಲ್ಲ ಹಿಂಗೆ ಆ್ಯಕ್ಟ್ ಮಾಡ್ತಾರಲ್ಲ ಅಂತ. ಆಮೇಲೆ ನನಗೆ ಮೇಡಮ್ ಜಿಮ್ಮೇಟ್ ನಾವಿಬ್ರು, ನಾನು ಅವ್ರ ಟ್ರೈನರ್ ಅವಾಗ.
ಆಸ್ it is ನಿಮ್ಗೆ ಗೊತ್ತಿರಂಗೆ ಬಿ ಸುರೇಶ್ ಸರ್ ಆಫೀಸ್ಗೆ ನಾನು ಕೂಡ ಫೋಟೋ ಹಿಡ್ಕೊಂಡು ಹೋಗಿ, ಸರ್ ನನಗೊಂದು ಪಾತ್ರ ಕೊಡಿದ್ದು, ಹಂಗಲ್ಲ ಗೆಳೆಯ ಅಂತ ಶುರು ಮಾಡಿದ್ರು. ಸೊ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ. ಒಂದು ಖುಷಿ ವಿಷಯ ಅಂದರೆ ಒಂದು ಒಳ್ಳೆ ವೈಬ್ ಇದೆ ಸಿನಿಮಾ ಅಲ್ಲಿ. ಆಮೇಲೆ ಎಲ್ಲ ದೊಡ್ಡ ತಂಡ ಇದೆ ಇಲ್ಲಿ. ನಂಗೆ ನಾಗಾರ್ಜುನ್ ಅರಸು ಅಂತಾರೆ, ಕೆ ಬಿ ಸಿಂಗರು, ಅವನಿಗೆ ಮೈಕೆ ಬೇಡ ಅನ್ಸುತ್ತೆ, ಸುಮ್ಮನೆ ಹಂಗೆ ಆಡ್ಬಿಡ್ಬೋದು. ನನ್ನ ನನ್ನ ಆಸೆ ಯಾವಾಗಲೂ ಅದೇ. ನಾನು ಈಗಲೇ ಅವ್ರ ಹತ್ರ ಶೇರ್ ಮಾಡಿಕೊಂಡೆ ಇನ್ಫ್ಯಾಕ್ಟ್ ನಾನು. ಆಮೇಲೆ ಸೋನು ನೀನು ಅಷ್ಟೇಪ್ಪ, ಮಾತನ್ನ ಕುಗ್ಗದಾಗ ಅಕ್ಕ ಸರಿ ಮಾಡ್ತಾರೆ, ಅವೆಲ್ಲ ಕೇಳಿಸ್ಕೊಂಡ್ರೆ ಎಮೋಷ್ನಲ್ ಅನ್ಸುತ್ತೆ. ಅಂದರೆ ನಾವು ನಾವು ಯಾರಿಗೂ ಏನು ಕಮ್ಮಿ ಇಲ್ಲ, ಏನು ಕುಗ್ಗದೇ ಬೇಕಾಗಿಲ್ಲ, ಆಯಿತಾ? ಯಾವ ಕಾರಣಕ್ಕೂ ಕುಗ್ಗಬಾರ್ದು. ಪ್ರಾಣ ಜೀವ ಹೋಗುತ್ತೆ ಅಂದಾಗ ಮಾತ್ರ ಅದಕ್ಕೆ ಸರೆಂಡರ್ ಆಗ್ಬೇಕು, ಮಿಕ್ಕಿದ ಏನಕ್ಕೂ ಸರೆಂಡರ್ ಆಗ್ಬೇಡ, ಆರಾಮಾಗಿರು, ಎಲ್ಲ ಮುಂದಕ್ಕೆ ಹೋಗ್ತಾ ಇರುತ್ತೆ ಹೊಡ್ಕೊಂಡು ಅಲ್ವಾ? ಯಾಕಂದ್ರೆ ಪರ್ಮನೆಂಟ್ ಅದು, ನಮ್ಮನ್ನು ಬಿಟ್ಟು ಹೋಗೋದು. ಅವಾಗ ಮಾತ್ರ ಕುಗ್ಬೇಕು, ಅಲ್ಲಿವರೆಗೂ ಏನು ಬಂದರೂ ಕುಗ್ಬಾರ್ದು. ನೀವೆಲ್ಲ ದೊಡ್ಡ ದೊಡ್ಡ ನಟರುಗಳು ನೀವೆಲ್ಲ. ಆ್ಯಕ್ಚುಲಿ ನೀವು ಮೂರೂ ಜನ ಅಷ್ಟೇ ಅದ್ಭುತವಾದ ನಟರು ಇವರು. ನನಗೆ ಒನ್ ಆಫ್ ಎಲ್ಲ ಫೇವ್ರೇಟ್. ನನ್ಗೆ ಗೊತ್ತಿಲ್ಲ, ಮುಂದೆ ಅವಕಾಶ ಸಿಕ್ಕರೆ ಒಟ್ಟಿಗೆ ಆ್ಯಕ್ಟ್ ಮಾಡೋಣ ಖಂಡಿತವಾಗ್ಲೂ. ಆಮೇಲೆ ಆರಾಮಾಗಿರಪ್ಪ, ಒಳ್ಳೇದಾಗತ್ತೆ ಎಲ್ಲನೂ ಅಲ್ವಾ? ಅದು ಬಿಟ್ಟು ಬೇರೆ ಏನೋ ಹೇಳ್ಬೇಕಾ ಸರ್? ಬೇರೆ ಏನು ಹೇಳೋದು? ಏನು ಹೇಳ್ಬೇಕಮ್ಮ?
ಏನಾದ್ರೂ ಹೇಳಿ ಸರ್, ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಿಮ್ಗೆಲ್ಲ, ಕೇಳ್ತಾ ಇರ್ಬೇಕು ಅನ್ಸುತ್ತೆ ತಾನೇ? ನನ್ಗೂ ಕೂಡ. ನೀವ್ ನೀವ್ ಹೇಳಿ ಸರ್, ನಾವು ಸುಮ್ಮನೆ ಸರ್, ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ಟೆ, ನೀವು ಮಾತಾಡಿ ಸರ್.
ಏ ಇಲ್ಲಮ್ಮ, ಭಾನುವಾರ ಬೇರೆ ಇವತ್ತು.
ಇನ್ನೊಂದು ಎರಡು ನಿಮಿಷ ಊಟಕ್ಕೆ ನಾವು ಬರ್ತೀವಿ ಸರ್, ಇನ್ನೊಂದು ಎರಡು ನಿಮಿಷ ಪ್ಲೀಸ್.
ಆಯ್ತು, ಏನಪ್ಪ ಸಾಕಮ್ಮ, ಇನ್ನೇನು ಮಾತಾಡೋದು ಅಷ್ಟೇ ನಿಮ್ಮ.
ಏನಾದ್ರು ಸರ್? ಸರು ನಾನು ಒಂದೇ ಗ್ಲಾಸಲ್ಲಿ ಕಾಫಿ ಕುಡ್ದಿದ್ದೀವಿ ಫಿಫ್ಟೀನ್ ಇಯರ್ಸ್ ಬ್ಯಾಕ್. ಅವಾಗಿನ ದುನಿಯಾ ಆ ಟೈಮಲ್ಲಿ ಸುವರ್ಣದಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದೆ.
Okay,
ಅವಾಗ ಅವಾಗಿನ ವ್ಯಕ್ತಿಗೂ ಇವತ್ತಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ನಾನು ಅದಕ್ಕೇನೆ ಇವತ್ತು ಹದಿನೈದು ವರ್ಷದ ಹಳೆ ಫೋಟೋ ತೆಗ್ದಿಟ್ಕೊಂಡು ಬಂದೆ ಸರ್.
wow,
ನೋಡಿ, ವ್ಯಾಲೆಂಟೈನ್ಸ್ ಡೇ ಟೈಮಲ್ಲೇ ಈ ಕಾರ್ಯಕ್ರಮ ಆಗಿದ್ದು. ಸೊ ಇವಾಗೂ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಸರ್. ಯಾಕಮ್ಮ ಒಂದೇ ಕಪ್ಪಲ್ಲಿ ಕಾಫಿ ಕುಡಿಯಲ್ವ ಅಂದ್ರು. ಇಲ್ಲ ಸರ್, ನಿಮ್ಮನ್ ನೀವು ಹೀರೋ ನಮ್ಗೆ ಕೊಡ್ತಾ ಇದ್ದೀರಲ್ಲ ಚಾನ್ಸ್ ಅಂತ ಒಂದೇ ಕಪ್ಪಲ್ಲಿ ನಾಲ್ಕು ಜನ ಕಾಫಿ ಕುಡ್ದಿದ್ದೀವಿ ಅಷ್ಟೇ ಸರ್ ಹೇಳುತ್ತೆ ಇವತ್ತಿಗೂ ಕೂಡ. ನಂಗಂತೂ ಬಹಳ ಖುಷಿ ಆಯ್ತು sir.
thank you ಮಾ, thank you
ಅದಕ್ಕೆ ನಿಮ್ಮ ಮಾತಿನ್ನ ಕೇಳಬೇಕು ಅನಿಸ್ತಾ ಇದೆ.
thank you thank you. ಇನ್ನೇನಿದೆ, ಬದುಕಷ್ಟೇ ಅಲ್ವಾ?
ಓಕೆ,
ಎನಿಥಿಂಗ್ ಎಲ್ಸ? ಇನ್ನೇನು ಹೇಳ್ಬೇಕು ಯೋಗಿ? ನಿಮ್ಮೆಲ್ಲರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕಷ್ಟೇ. ಒಂದು ಒಳ್ಳೆ ಟೀಮ್ ಇದು.
ಅದಕ್ಕೂ ಮುನ್ನ ಇವಾಗ ಫಸ್ಟು ನಮ್ಮ ಸರ್ ನಿರ್ದೇಶಕರು ಸೈಲೆಂಟಾಗಿ ಸೈಡಲ್ಲಿ ಇದ್ದಾರೆ,
ಅವ್ರು ಹಂಗೆ ಅವರು. ಬನ್ನಿ ಸರ್.
ಬನ್ನಿ ಸರ್. ಯೋಗಿ ಸರ್ ನೀವು ಬಂದ್ಬಿಡಿ.
ಇವರು ಹೆಂಗೆ ಅಂದ್ರೆ ಈ ನಿರ್ದೇಶಕರು ಇವ್ರ ಇವ್ರು ಇವ್ರು ಹೆಂಗೆ ಅಂದ್ರೆ ಈ ಸರಸ್ವತಿ ಕೈಲಿರೋ ವೀಣೆ ಇದ್ದಂಗೆ ನೀನ್ ಮುಟ್ದಂಗೆಲ್ಲ ನುಡಿತಾ ಇರ್ತಾರೆ, ಕಷ್ಟ.
ನಿರ್ದೇಶಕರು ಮಾತಾಡ್ಬಿಡ್ತಾರೆ. ಹಾ ಸರ್,
ಆ, ವಿಜಯ್ ಸರ್, ಅತ್ಯಂತ ಧನ್ಯವಾದಗಳು.
ಸರ್, thank you,
ನಿಜವಾಗ್ಲೂ ಹೃದಯ ತುಂಬಿ ಹೃದಯದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ.
thank you sir.
Thank you, thank you so much.
ನಾನು ಹಂಗೆ ಮಾತಾಡಿದ್ದೀನಿ.
ಏಯ್ ಖಂಡಿತವಲ್ಲ ಸರ್, ಖಂಡಿತವಲ್ಲ.
ಹೌದು.
ಈಗಲೂ ನನ್ನ ಎಂಟ್ರಿ ಇರಲಿಲ್ಲ, ಅಚಾನಕ್ಕಾಗಿ ಬಂದೆ.
ಅಡಚಣೆಗಾಗಿ ವಿಷಾದಿಸುತ್ತೆ.
ಅಡಚಣೆಗಾಗಿ ವಿಷಾದಿಸುತ್ತೇವೆ. ಒಂದು ಏನಂತಂದ್ರೆ, ಸಿದ್ಲಿಂಗು ಬಗ್ಗೆ ಒಂದೇ ಸಾಲಲ್ಲಿ ಹೇಳಬೇಕು ಅಂತಂದ್ರೆ, ಸಿದ್ಲಿಂಗು ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದ್ರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದ್ರೆ ಮರ್ತ್ಬಿಡಿ ಅಂತ. ಅಂಥ ಒಂದು ಜೀವಂತ ಪಾತ್ರ ಆ, ಸಿದ್ಲಿಂಗು ಇದು. ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ ಒಂದು ಮಾತು ಹೇಳಿದ್ದೆ ಮಾಧ್ಯಮದಲ್ಲಿ ನಾನು ಇಂಟರ್ವ್ಯೂ ಕೊಡಬೇಕಾದ್ರೆ, ಮನಸ್ಸುಗಳನ್ನು ಕಟ್ಕೊಳ್ಳುವಾಗ ಮಾತಿರಬೇಕು, ಸಾವಾದಾಗ ಮೌನ ಇರಬೇಕು ಅಂತ. ಈಗ ವಿಜಯ್ ಸರ್ ಆಗಲೇ ಹೇಳಿದ್ರು, ಎಂಥ ಸಮಯ ಬಂದರೂ ಯಾರೇ ಕೈ ಬಿಟ್ಟರು ಏನೇ ಬಿಟ್ಟೋದ್ರು ನಾನು ನಿನ್ನ ಜೊತೆ ಇದ್ದೀನಿ, ನಾನು ನಿನ್ನ ಕೈ ನಡೆಸ್ತೀನಿ, ಕೈ ಹಿಡಿತೀನಿ ಕಣ ಅಂತೇಳಿ ಯೋಗಿ ಸರ್ ಹೇಳಿದ್ರು. ನಿಜಕ್ಕೂ.